Hello, welcome to my YouTube channel ರೈತ ಮಿತ್ರ. ನಾನು ಮಹೇಶ್. ನೋಡಿ, ಈ ಗಿಡ ನಂಬರ್ 11 11. ಈ ಗಿಡ ಎಷ್ಟು ಸದೃಢವಾಗಿದೆ ಅನ್ನೋದನ್ನು ನೀವು ನೋಡ್ಬೋದು. ಇದಕ್ಕೆ ನಾನು ಈ ಜನವರಿ ತಿಂಗಳು ಫಸ್ಟ್ ವೀಕಲ್ಲಿ ಇದಕ್ಕೆ ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ. ನೋಡಿರಿ, ಇದರಲ್ಲಿ ನಾನು ಅಡಿಕೆ ಕೊಯ್ದಿದ್ದೀನಿ, ಸುಮಾರು ವರ್ಷ ಕೊಯ್ದಿದ್ದೀನಿ. ಹೆಚ್ಚು ಕಡಿಮೆ 15 ವರ್ಷ ಆಗ್ತಾ ಬಂತು ಈ ಗಿಡದಲ್ಲಿ ನಾವು ಫಸಲು ತಗಂತ. ಈ ಟೈಮಲ್ಲಿ ಇದು ಮೇಲ್ಗಡೆ ಬಂದು ಈ ರೀತಿ ಆಗಿದೆ ನೋಡಿ. ಈ ರೀತಿ ಗಿಡಗಳು ನಿಮ್ಮ ತೋಟದೊಳಗೂ ಇರಬಹುದು. ನೋಡಿ, ಈ ರೀತಿ ಇದ್ದರೆ ಇದನ್ನು ನೀವು ಅಯ್ಯೋ ಹೋಯಿತು ಅಂತ ನೆಗ್ಲೆಕ್ಟ್ ಮಾಡಬೇಡಿ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿರಿ, ಈ ರೀತಿ ಹೊಡೆತ ತಿಂದಿದೆ. ಅದರಲ್ಲಿ ಏನೂ ಇಲ್ಲ, ಗರಿಗಳೇ ಇಲ್ಲ. ಮೂರು ಕೊನೆ ಗರಿ ಏನಾಗಿದೆ ಅಂದರೆ ಅದು ಪೂರ್ತಿ ಕೊಳೆತು ಬಿದ್ದೋಗಿದೆ, ಒಳಗಡೆನೇ ಇದೆ. ಇದರಲ್ಲಿ ಏನೇನೂ ಇಲ್ಲ. ಮೂರು ಗರಿ ಕಾಣಿಸುತ್ತಷ್ಟೇಯ, ಪ್ಲಸ್ಸು ಮಧ್ಯದ್ದು ಪೂರ್ತಿ ಏನೂ ಇಲ್ಲ, ಸುಳಿನೇ ಇಲ್ಲ ಅನ್ನೋ ರೀತಿಲಿದೆ. ಈ ಗಿಡಕ್ಕೆ ನಾನು ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ, ಜನವರಿ ಫಸ್ಟ್ ವೀಕಲ್ಲಿ ಕೊಟ್ಟಿದ್ದೀನಿ, ಆಯಿತಾ? ಡಿಸೆಂಬರ್ ಎಂಡು ಜನವರಿ ಫಸ್ಟ್ ವೀಕಲ್ಲಿ ಕೊಟ್ಟಿದ್ದೀನಿ. ಈಗ ಚೇತರಿಸ್ಕೊಂತ ಇದೆ ಅಂತ ಅನಿಸುತ್ತೆ. ಯಾಕೆಂದರೆ ಬಹಳ ಎತ್ತರದಲ್ಲಿರೋದ್ರಿಂದ ನನಗೆ ವಸ್ತುಸ್ಥಿತಿ ಈಗ ಕಾಣ್ತಾ ಇಲ್ಲ. ಇನ್ನೊಂದು 15-20 ದಿನದಲ್ಲಿ ಇದು ಗೊತ್ತಾಗುತ್ತೆ. ಆವಾಗ ನಾನು ಇದನ್ನು ಮತ್ತೆ ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಇಂಥ ಗಿಡನೂ ನೀವು ದಯಮಾಡಿ ನೆಗ್ಲೆಕ್ಟ್ ಮಾಡಬೇಡಿ, ಕಡಿಬೇಡಿ. ಇದಕ್ಕೆ ಟ್ರೀಟ್ಮೆಂಟ್ ಕೊಟ್ಟರೆ ಬರುತ್ತೆ ಅನ್ನೋದನ್ನು ತೋರಿಸ್ತೀನಿ. ಆದರೆ ಆ ಮಟ್ಟದಲ್ಲಿ ಇದು ಹೊಡೆತ ತಿಂದಿರುತ್ತೆ, ಅದು ಇಂಪ್ರೂವ್ ಆಗುತ್ತೆ. ಆದಮೇಲೆ ಏನೂ ಇಲ್ಲದ ಜಾಗದಲ್ಲಿ ಎಷ್ಟೋ ಅಷ್ಟೋ ಇಷ್ಟೋ ಇನ್ನೊಂದು ವರ್ಷದಲ್ಲಿ 2 ವರ್ಷದಲ್ಲಿ ಫಸಲು ತಗೊಳ್ಳೋ ಹಂಗೂ ಆಗುತ್ತೆ. ಸಾಕು, ಆ ಫಸಲು ಬಂದರೆ ಸಾಕು ನಮಗೆ. ನಾವು ಫಸಲು ಮೇಲೆ ಇರೋಣ. ಪಕ್ಕದಲ್ಲಿ ಬೇಕಿದ್ರೆ ಒಂದು ಗಿಡ ನೆಟ್ಕೊಳ್ಳಿ ನಿಮ್ಮ ಹೆದರಿಕೆಗೆ. ಅದು ಆ ಗಿಡದ ಫಸಲಲ್ಲೇ ನೀವು ಮತ್ತೆ ಮುಂದೆ ಆ ಗಿಡವನ್ನು, ಸಣ್ಣ ಗಿಡನ ಎತ್ಕೋಬಹುದು. Thank you very much.